ಸಭಾಪತಿಗಳೇ, ಶಿವಮೊಗ್ಗ ನಗರದಲ್ಲಿ ಸಮಗ್ರ ಒಳಚರಂಡಿ ಯೋಜನೆಯನ್ನ ಮೂರು ಸರ್ಕಾರಿ ಯೋಜನೆಗಳು ತಗೊಂಡಿದ್ವಿ ಸಭಾಧ್ಯಕ್ಷರೇ. ಒಂದು ಸ್ಟೇಟ್ ಸ್ಕೀಮಲ್ಲಿ ತಗೊಂಡಿದ್ದೀವಿ, ಮತ್ತೊಂದು ಅಮೃತ್ ಒನ್ ಸ್ಕೀಮಲ್ಲಿ ತಗೊಂಡಿದ್ದೀವಿ, ಮತ್ತು NGT national green tribunal ಇದ್ರ ಮುಖಾಂತರ ತಗೊಂಡಿದ್ದೀವಿ ಸಭಾಧ್ಯಕ್ಷರೇ. ಇದರಲ್ಲಿ ಸ್ಟೇಟ್ ಸ್ಕೀಮಲ್ಲಿ ಸುಮಾರು 115 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸ್ಕೀಮನ್ನು ತಗೊಂಡಿದ್ದೀವಿ. ಇದು 24/2/2007ರಲ್ಲಿ ಇದು ಶುರು ಆಗಿರ್ತದೆ ಸಭಾಧ್ಯಕ್ಷರೇ. ಸುಮಾರು 115 ಕೋಟಿ ಪರಿಷ್ಕೃತ ಅಂದಾಜು. ಇದು ಒಟ್ಟಾರೆ 262 ಕಿಲೋಮೀಟ್ರು ಮಾಡಬೇಕಾಗಿರ್ತದೆ ಸಭಾಧ್ಯಕ್ಷರೇ. ಅದರಲ್ಲಿ ನಾವು ಭೌತಿಕವಾಗಿ 254 ಕಿಲೋಮೀಟರ್ಗಳ ಕಾಮಗಾರಿಯನ್ನು ಮುಗಿಸಿದ್ದೀವಿ. ಬರೀ 8 ಕಿಲೋಮೀಟರ್ ಕಾಮಗಾರಿ ಮಾತ್ರ ಇದರಲ್ಲಿ ಉಳಿಕೆ ಆಗಿದೆ ಸಭಾಧ್ಯಕ್ಷರೇ. ಮತ್ತು ಆಳುಗುಂಡಿಗಳಲ್ಲಿ ಸುಮಾರು 200 ಆಳುಗುಂಡಿಗಳ ಕೆಲಸ ಮಾತ್ರ ಅದು ಬ್ಯಾಲೆನ್ಸ್.
ಸಚಿವರು.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.